ಸರ್, ಯಾಕೆ ಸರ್ mywheeldrive ಅಲ್ಲಿ ಸಿಕ್ಕಾಪಟ್ಟೆ ಕಡಿಮೆಗೆ ಕಾರ್ಸ್ ನ ಕೊಡ್ತಾ ಇದ್ದೀರಾ?
ಸರ್, ಕಸ್ಟಮರ್ ಗೆ ಯೂಸ್ಫುಲ್ ಆಗ್ಲಿ ಅಂತ ಒಂದ್ ಕಾರಣಕ್ಕೋಸ್ಕರ ಕೊಡ್ತಾ ಇದೀವಿ ಸರ್. ಆಮೇಲೆ ನಾವಿಲ್ಲಿ ಪ್ರಾಫಿಟ್ ಮಾಡ್ಬೇಕು ಅಂತ ಇಲ್ಲ ಲಕ್ಷ ಲಕ್ಷ ದುಡಿಬೇಕು ಅಂತ ಏನಿಲ್ಲ ಸರ್. ಕಸ್ಟಮರ್ ಖುಷಿಯಾಗಿ ಗಾಡಿ ಎತ್ಕೊಂಡು ಹೋಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ ಇಷ್ಟು ಕಮ್ಮಿ ಕೊಡ್ತಾ ಇದೀವಿ sir. Two thousand thirteen model, second owner ಗಾಡಿ ಸರ್. ಇದ್ರ ಪ್ರೈಸ್ ಏನನ್ನ ಕೇಳಿದ್ರೆ ಕಸ್ಟಮರ್ ಖುಷಿ ಆಗೋಯ್ತಾರೆ. ಬರೀ ಫೈವ್ ಲ್ಯಾಕ್ ಸರ್ ಇದು.
ಬರೀ ಫೈವ್ ಲ್ಯಾಕ್ಸ್ ಅಷ್ಟೇ.
ಆ ಬರೀ five lakh, one lakh fourteen thousand kilometer driven ಆಗಿದೆ ಸರ್. ಬರೀ five lakh. Two thousand thirteen model sir. ಇದ್ರ ಪ್ರೈಸ್ ಬಂದ್ಬಿಟ್ಟು ಬರೀ ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ಕೊಡ್ತೀನಿ ಸರ್ ಈ ಗಾಡಿನ.
ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ಗೆ X U five hundred.
ಹೌದು, ಅದು two thousand thirteen model sir.
X U V five hundred ಹುಡ್ಕೋರ್ಗೆ ಹಬ್ಬ ಅಂತಾನೆ ಹೇಳ್ಬೋದು ನಿಮ್ಗೆ. ಆ ತರ ರೇಂಜ್ ಗೆ ಕಾರ್ಸ್ ಸಿಗ್ತೈತೆ ನಿಮ್ಗೆ mywheeldrive ಅಲ್ಲಿ. And sir, four eighty final?
Four eighty final sir. ಇಲ್ಲ, ಇದು ಟೂ ತೌಸಂಡ್ ತರ್ಟೀನ್ ಮಾಡಲ್. ನೋಡೋದಕ್ ಮಾತ್ರ ಶೇಪ್ ಚೇಂಜ್ ಆಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಬರೀ ಐದ್ ಲಕ್ಷ ಕೊಡ್ತೀವಿ ಸರ್ ಈ ಗಾಡಿನು.
ಬರೀ ಐದ್ ಲಕ್ಷಕ್ಕೆ ಫೈನಲ್.
ಹೌದು, ಐದ್ ಲಕ್ಷ final, second owner sir, thirteen.
Karnataka ಪೂರ್ತಿ ಹುಡುಕಿದ್ರು ಬಿನ ಈ ಪ್ರೈಸ್ ಅಲ್ಲಿ ನಿಮ್ಗೆ ಎಕ್ಸ್ ಯು ವಿ ಗಾಡಿಗಳು ಸಿಗೋದೇ ಇಲ್ಲ, ಚಾನ್ಸೇ ಇಲ್ಲ. ಆಲ್ಮೋಸ್ಟ್ ಹಂಡ್ರೆಡ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇಲ್ಲ ನಿಮ್ಗೆ ಈ ಪ್ರೈಸ್ ಅಲ್ಲಿ ಎಕ್ಸ್ ಗಳು ಸಿಗಕ್ಕೆ.
ಹೌದು ಸರ್, ಸಿಗಲ್ಲ ಸರ್. ಸರ್, ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು ಸೆವೆನ್ ಸೆವೆನ್ ಪಾಯಿಂಟ್ ಫೈವ್ ಇದೆ ಸರ್.
ಓಕೆ,
ನಮ್ಗೆ ಅಷ್ಟೆಲ್ಲ ಏನು ಬೇಡ ಸರ್, ಫೈವ್ ಪಾಯಿಂಟ್ ಏಟ್ ಕೊಟ್ರೆ ಸಾಕು ಸರ್. ಈ ಸತಿ ಒಂದ್ ಹತ್ತು ಎಕ್ಸ್ ಯು ಇದೆ ಸರ್ ಗಾಡಿಗಳು.
ಬರೀ ಎಕ್ಸ್ ಯು ವಿನೇ ಹತ್ತಿದೆ.
ಹತ್ತು ಎಕ್ಸ್ ಗಳು ಇದಾವೆ
ಓಕೆ, ಸೊ ನೋಡ್ತಾ ಇರ್ಬೋದು. ಸೊ ನಿಮ್ಗೋಸ್ಕರ ಹತ್ತು ಎಕ್ಸ್ ಯು ವಿ ಗಾಡಿಗಳು mywheeldrive ಅಲ್ಲಿ ರೆಡಿ ಆಗಿದೆ ನಿಮ್ಗೆ. ಸೊ ನೋಡ್ತಾ ಇರ್ಬೋದು, ಅಲ್ಲೂ ಎಕ್ಸ್ ಯು ವಿ, ಇಲ್ಲೂ ಎಕ್ಸ್ ಯು ವಿ ಅಂಡ್ ಇಲ್ಲೂ ಕೂಡ ಎಕ್ಸ್ ಯು ವಿ. ಟೋಟಲ್ ಹತ್ತು ಗಾಡಿ ಇದೆ ಎಕ್ಸ್ ಯು ಅಲ್ಲಿ mywheeldrive ಅಲ್ಲಿ. ಒಂದು ಒಳ್ಳೆ ಪ್ರೈಸ್ ಕೊಡ್ತೀರಾ?
ಸರ್. ಅದೇ ಒಳ್ಳೆ price sir, nine lakh on table ಬನ್ನಿ, ಹೆಚ್ಚು ಕಮ್ಮಿ ಏನಾದ್ರು ಮಾಡ್ಕೊಡ್ತೀವಿ ಸರ್.
ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು ಸರ್, ಆಗುತ್ತೆ.
ಓಕೆ ಓಕೆ
ಇದು ಕೂಡ nine lakh sir, W ten top end, sun roof ಎಲ್ಲ ಬರುತ್ತೆ ಈ ಗಾಡಿಗೆ.
Okay
Two thousand fourteen model sir, but ಇದು ಥರ್ಡ್ ಓನರ್ಶಿಪ್ ಆಗಿದೆ. ಅದರಿಂದ only five lakh fifty thousand ಗಾಡಿ ಕೊಡ್ತೀವಿ sir, fourteen model.
ಬರೀ Innova two point five V version ಗಾಡಿ ರೆಡಿ ಆಗಿದೆ ನಿಮ್ಗೆ. ಫ್ಯಾಮಿಲಿಗೆ the best vehicle ಅಂತಾನೆ ಹೇಳ್ಬೋದು. ಹೇಳಿ ಸರ್.
ಸರ್, ಇದು two thousand ten model sir. Price ಬಂದ್ಬಿಟ್ಟು only four lakh fifty thousand sir. Sir, ಇದು ಡೀಟೇಲ್ಸ್ ಬಂದು fourteen model, third ownership sir, four lakh ten thousand quote ಮಾಡ್ತೇವೆ ಸರ್, ಡೀಸೆಲ್ ಗಾಡಿ.
ಓಕೆ ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ತ್ರೀ ನೈಂಟಿ ಕೊಡಿ sir.
Three lakh ninety thousand, three ninety.
ಹೌದು, three lakh ninety. ಹೌದು ಸರ್.
ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು mywheeldrive ಹತ್ರ ಇದೀವಿ. ಸೊ ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗಂತ ಬ್ಲಾಸ್ಟ್ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಇನ್ಸ್ಟಾಗ್ರಾಮ್ ಅಲ್ಲಂತೂ ಹತ್ತತ್ರ ಟೆನ್ ಲ್ಯಾಕ್ ವ್ಯೂಸ್ ಅಂತ ಹೋಗಿದೆ X U V five hundred ಗಳಿಗೆ. So X U V five hundred ಗಳಿಗೆ ಫೇಮಸ್ ಶೋರೂಮ್ ಆಗೋಗ್ಬಿಟ್ಟೈತೆ. ಕಾಮೆಂಟ್ಸ್ ಮಾತ್ರ ಡಿಲೀಟ್ ಮಾಡಿ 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 ಸಾಕಾಯ್ತು. ಯಾಕಂದ್ರೆ ನಾವು ಬ್ಲಾಕ್ ಮಾಡಿಲ್ಲ, ಡಿಲೀಟ್ ಮಾಡ್ತಾ ಇದೀವಿ. ಅಂಡ್ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ಇದಾರೆ, Kushal sir. And sir, welcome to channel sir.
Sir, thank you so much sir. ಹೆಂಗಿದ್ದೀರಾ sir?
O sir, ಆರಾಮು.
ಹಾ ಸರ್.
ಸೊ ನಿಮ್ ಶೋರೂಮ್ ಬಂದ್ಬಿಟ್ಟು ಇವಾಗ ಎಕ್ಸ್ ಯು ವಿ ಫೈವ್ ಹಂಡ್ರೆಡ್ ಗೆ ತುಂಬಾನೇ ಫೇಮಸ್ ಆಗಿದೆ ನಮ್ ಇನ್ಸ್ಟಾಗ್ರಾಮ್ ಅಲ್ಲಿ.
ಹೌದು ಸರ್.
ಅದು ಯೂಟ್ಯೂಬ್ ಅಲ್ಲೂ ಅಲ್ಲ, ಫೇಸ್ಬುಕ್ ಅಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಂತೂ ಭಯಂಕರ ಮೆಸೇಜ್ಗಳು, ಸರ್ ಎಕ್ಸ್ ಯು ಬೇಕು ಬೇಕು ಅಂತ. ಅದೇ ತರ ಈ ಸಲ ಎಷ್ಟೇ ಎಕ್ಸ್ ಯು ವಿ ತಗೊಬಂದಿದ್ರ?
ಈ ಸತಿ ಒಂದ್ ಹತ್ತು ಎಕ್ಸ್ ಯು ಇದೆ ಸರ್ ಗಾಡಿಗಳು.
ಬರೀ ಎಕ್ಸ್ ಯು ವಿನೇ ಹತ್ತಿದೆ.
ಹತ್ತು ಎಕ್ಸ್ ಗಳು ಇದಾವೆ
ಓಕೆ, ಸೊ ನೋಡ್ತಾ ಇರ್ಬೋದು. ಸೊ ನಿಮ್ಗೋಸ್ಕರ ಹತ್ತು ಎಕ್ಸ್ ಯು ವಿ ಗಾಡಿಗಳು mywheeldrive ಅಲ್ಲಿ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ. ಅಣ್ಣ ಸರ್, ಇದು ಒಂದು ಲೊಕೇಶನ್ ಹೇಳ್ಬಿಡಿ ಒಂದ್ಸಲ.
ಸರ್, ಕೆಂಗೇರಿ ಬೆಳಕು I hospital ಇದೆಯಲ್ಲ, ಅಲ್ಲಿಂದ just two hundred meters sir ಅಷ್ಟೇ.
ಓಕೆ ಸರ್, ನೀವು ಕೆಂಗೇರಿ ಮೆಟ್ರೋ ಸ್ಟೇಷನ್ ಇಳಿದ್ರೆ ಬರೀ ನಡ್ಕೊಂಡೇ ಬಂದ್ಬಿಡ್ಬೋದು. ನಾನು ಕೂಡ ಸೇಮ್ ಹಂಗೆ ಬಂದಿದ್ದೀನಿ ಇವತ್ತು, ಯಾಕಂದ್ರೆ ಮಳೆ ಬೀಳ್ತಿತ್ತು ನಮ್ಮ ಏರಿಯಾದಲ್ಲಿ.
ಹೌದು
ನಾನು ಕೆಂಗೇರಿ ಮೆಟ್ರೋ ಸ್ಟೇಷನ್ ಇಳ್ಬಿಟ್ಟು ನಡ್ಕೊಂಡೇ ಬಂದ್ಬಿಟ್ಟೆ, ಅಷ್ಟು ಹತ್ರ ಲೊಕೇಶನ್ ಆಕ್ಚುಲಿ. ಅಂಡ್ ಇವಾಗ ಲೋನ್ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಸರ್, ಲೋನ್ ಆದಷ್ಟು ನಾವು ಝೀರೋ ಡೌನ್ ಪೇಮೆಂಟ್ ಅಲ್ಲೇ ಲೋನ್ ಮಾಡಿಸ್ಕೊಡ್ತೀವಿ.
Okay
ಆದಷ್ಟು ಇಲ್ಲಿರೋ ಗಾಡಿಗಳು ಎಲ್ಲಾ ಗಾಡಿನೂ ಮ್ಯಾಕ್ಸಿಮಮ್ ಜೀರೋ ಡೌನ್ ಪೇಮೆಂಟ್. ಅದಲ್ದಿರ ಅವ್ರು ಕಸ್ಟಮರ್ಗಳು ಡೌನ್ ಪೇಮೆಂಟ್ ಏನೇ ಮಾಡ್ಬೇಕಾದ್ರು ಅವ್ರಿಗೆ ಬಿಟ್ಟಿದ್ರು ಸರ್. ಐವತ್ ಸಾವಿರ ಆದ್ರೂ ಮಾಡ್ಲಿ, ಒಂದ್ ಲಕ್ಷ ಆದ್ರೂ ಮಾಡ್ಲಿ, depends on their profile, zero down payment ಆಗುತ್ತೆ ಸರ್.
okay okay ಓಕೆ ಇವಾಗ mywheeldrive ಅಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಸರ್, ಎಕ್ಸ್ ಯು ವಿ ಬಂದು ಐದ್ ಲಕ್ಷದಿಂದ ಸ್ಟಾರ್ಟ್.
ಓಕೆ
ಅದು ಏನು ಲೆವೆನ್ ಮಾಡಲ್ ಅಲ್ಲ, ತರ್ಟೀನ್ ಮಾಡಲ್ ಗಾಡಿ ಐದ್ ಲಕ್ಷ ರೂಪಾಯಿ.
ಓಕೆ ಓಕೆ
ಇನೋವಾ ಬಂದು ತ್ರೀ ಪಾಯಿಂಟ್ ಫೈವ್ ಇಂದೆಲ್ಲ ಸ್ಟಾರ್ಟ್ ಸರ್ ಗಾಡಿ.
ಓಕೆ ಇನ್ನೂ ಲೋ ಬಜೆಟ್ ಗಾಡಿಗಳಿದೆಯಾ?
ಇನ್ನು ಲೋ ಬಜೆಟ್ ಸದ್ಯಕ್ಕೆ ಸ್ಟಾಕ್ ಅಲ್ಲಿ ಇಲ್ಲ ಸರ್. ಬರೀ ಎಕ್ಸ್ ಯು ವಿ, ನಿಮ್ಮ ಫಾಲೋವರ್ಸ್ ಇಂದ ಬರೀ ಎಕ್ಸ್ ಯು ವಿ ಮಾಡೋಣ ಅನ್ಬಿಟ್ಟು ಡಿಸೈಡ್ ಆಗಿ ಬರೀ ಎಕ್ಸ್ ಯು ವಿನೇ ತರಿಸ್ತಾ ಇದೀವಿ.
ಸೊ ವಿಡಿಯೋನ ಕೊನೆ ಗಂಟ ನೋಡಿ, ನಿಮ್ಗೆ ಒಂದ್ ಒಳ್ಳೆ ಇನ್ಫಾರ್ಮೇಶನ್ ಸಿಗುತ್ತೆ. ಜಸ್ಟ್ ಸ್ಕ್ರೋಲ್ ಆಗ್ತಾರೆ ನಮಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಯಾವುದೇ ಶೋರೂಮ್ ಅಲ್ಲೂ ಕೂಡ ಹತ್ತು ಎಕ್ಸ್ ಯು ಗಳಿಲ್ಲ. ಇವತ್ ಬಂದ್ಬಿಟ್ಟು ನಾವು mywheeldrive ಅಲ್ಲಿ ಹತ್ತು ಎಕ್ಸ್ ಯು ಗಳನ್ನ ತೋರಿಸ್ತಾ ಇದ್ವಿ. ಸೊ ವಿಡಿಯೋನ ಎಂಡ್ ಗಂಟ ನೋಡಿ, ನಿಮ್ಗೆ ಅಲ್ಲೇ ಇನ್ಫಾರ್ಮೇಶನ್ ಸಿಗುತ್ತೆ. ಆ, ಎಷ್ಟು ರೈಡ್ ಆಗಿದೆ ಅಂಡ್ ಎಷ್ಟು ರನ್ ಆಗಿದೆ, ಓನರ್ಶಿಪ್ ಏನಾಗಿದೆ, ಫೀಚರ್ಸ್ ಏನೆಲ್ಲ ಬರುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸರ್. ಇರ್ಬೋದು ಅಲ್ಲೂ ಎಕ್ಸ್ ವಿ, ಇಲ್ಲೂ ಎಕ್ಸ್ ವಿ ಅಂಡ್ ಇಲ್ಲೂ ಕೂಡ ಎಕ್ಸ್ ವಿ. ಟೋಟಲ್ ಹತ್ತು ಗಾಡಿ ಇದೆ ಎಕ್ಸ್ ಯು ಅಲ್ಲಿ mywheeldrive ಅಲ್ಲಿ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಕುಶಲ್ ಸರ್ ರೆಡಿ ಇದ್ದಾರೆ. And first first X U ಗಾಡಿನೇ ರೆಡಿ ಆಗಿದೆ. Zero four five nine vehicle number. Sir ಹೇಳಿ ಸರ್ ಡೀಟೇಲ್ಸ್.
ಸರ್, ಇದು ಬಂದು two thousand eighteen model, single owner ಗಾಡಿ sir. One lakh forty nine kilo forty nine thousand kilometers driven ಆಗಿದೆ.
Okay
Up to date service history ಇದೆ ಸರ್ ಗಾಡಿದು.
ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್. ನಿಮ್ಗೆ ಸೆವೆಂಟೀನ್ ಇಂಚ್ ಅಲಾಯ್ ವೀಲ್ಸ್ ಬರುತ್ತೆ ಗಾಡಿಯಲ್ಲಿ. ಅಂಡ್ ಇದ್ರಲ್ಲೂ ಕೂಡ air bag, A B S, leather interiors, complete ಆಗಿ ಪ್ಯಾಕ್ಡ್ ಆಗಿರುವಂತ ವೆಹಿಕಲ್. ಸರ್ ಇವಾಗ ಈ ಗಾಡಿಗೆ ಡೌನ್ ಪೇಮೆಂಟ್ ಎಷ್ಟು ಮಾಡಬೇಕು?
ಸರ್, ಈ ಗಾಡಿಗೆ ಒನ್ ಲ್ಯಾಕ್ ಇಂದ ಒನ್ ಪಾಯಿಂಟ್ ಫೈವ್ ಇಲ್ಲ ಟೂ ಲ್ಯಾಕ್ ವರೆಗೂ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದೆಲ್ಲ ಲೋನ್ ಆಗುತ್ತೆ ಸರ್.
ಸೊ ಆಲ್ಮೋಸ್ಟ್ ನಿಮ್ಗೆ ಇದು ಡಬ್ಲ್ಯೂ ಸಿಕ್ಸ್ ವೇರಿಯಂಟ್ ಸರ್, ಇದು Almost W six ಸಿಗೋದೇ ಇಲ್ಲ ನಿಮ್ಗೆ.
ಹೌದು sir, W six.
ಸರ್ ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ದೀರಾ?
Sir, nine lakh quote ಮಾಡ್ತಾ ಇದೀವಿ ಸರ್.
ಸರ್ ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಡ್ತೀರಾ?
ಸರ್, ಅದೇ ಒಳ್ಳೆ price sir, nine lakh. On table ಬನ್ನಿ, ಹೆಚ್ಚು ಕಮ್ಮಿ ಏನಾದ್ರು ಮಾಡ್ಕೊಡ್ತೀವಿ ಸರ್.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು ಸರ್, ಆಗುತ್ತೆ.
ಓಕೆ ಓಕೆ ಅಂಡ್ ಅದೇ ತರ ಇನ್ನೂ ಒಂದು ಎಕ್ಸ್ ವಿ ಗಾಡಿ ರೆಡಿ ಆಗಿದೆ ಸೇಲ್ಗೆ. ಹೇಳಿ ಸರ್.
ಸರ್, ಇದು ಬಂದು ಟೂ ತೌಸಂಡ್ ಫೋರ್ಟೀನ್ ಮಾಡಲು, ಇದು ಕೂಡ ಡಬ್ಲ್ಯೂ ಸಿಕ್ಸ್. ಇದು ಬಂದ್ಬಿಟ್ಟು ಸೆಕೆಂಡ್ ಓನರ್ಶಿಪ್ ಗಾಡಿ ಆಗಿದೆ sir. One lakh fifty four kilometer one lakh fifty four thousand kilometers driven ಆಗಿದೆ. Up to date service history ಇರೋ ಗಾಡಿನೇ ಇದನ್ನು.
ಓಕೆ ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ದೀರಾ?
ಸರ್, ಈ ಗಾಡಿಗೆ ಫೈವ್ ಪಾಯಿಂಟ್ ಏಟ್ ಮಾಡ್ತಾ ಇದೀವಿ ಸರ್.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಮಾರುತಿ ಸುಜುಕಿ ಸ್ವಿಫ್ಟೇ ಬರಲ್ಲ ಆ ಪ್ರೈಸ್ ಅಲ್ಲಿ ಎಕ್ಸ್ ವಿ ಗಾಡಿಗಳನ್ನ ಕೊಡ್ತಾ ಇದ್ದಾರೆ.
ಅದು ಫೋರ್ಟೀನ್ ಮಾಡಲು ಸರ್.
ಅದು ಕೂಡ ಫೋರ್ಟೀನ್ ಮಾಡ್ಲು. ಥ್ರೂ ಔಟ್ ಕರ್ನಾಟಕ ಪೂರ್ತಿ ಹುಡುಕಿದ್ರು ಬಿನ ಈ ಪ್ರೈಸ್ ಅಲ್ಲಿ ನಿಮ್ಗೆ ಎಕ್ಸ್ ವಿ ಗಾಡಿಗಳು ಸಿಗೋದೇ ಇಲ್ಲ, ಚಾನ್ಸೇ ಇಲ್ಲ. ಆಲ್ಮೋಸ್ಟ್ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಚಾನ್ಸ್ ಇಲ್ಲ ನಿಮ್ಗೆ ಈ ಪ್ರೈಸ್ ಅಲ್ಲಿ ಎಕ್ಸ್ ಗಳು ಸಿಗಕ್ಕೆ.
ಹೌದು ಸರ್, ಸಿಗಲ್ಲ ಸರ್. ಸರ್, ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು ಸೆವೆನ್ ಸೆವೆನ್ ಪಾಯಿಂಟ್ ಫೈವ್ ಇದೆ ಸರ್.
ಓಕೆ
ನಮ್ಗೆ ಅಷ್ಟೆಲ್ಲ ಏನು ಬೇಡ ಸರ್, ಫೈವ್ ಪಾಯಿಂಟ್ ಏಟ್ ಕೊಟ್ರೆ ಸಾಕು ಸರ್.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಎಕ್ಸ್ ಗಳನ್ನ ತೋರಿಸ್ತಾ ಇದ್ವಿ. ಈ ಪ್ರೈಸ್ ಅಲ್ಲಿ ಅಂತ ಎಲ್ಲೂ ಸಿಗೋದೇ ಇಲ್ಲ ನಿಮ್ಗೆ. ಇನ್ನು ಕೂಡ ಒಳಗಡೆ ಕೂಡ ಎಕ್ಸ್ ವಿ ಗಾಡಿಗಳೆಲ್ಲ ಇದೆ. ಸೊ mywheeldrive Exact location, address, phone number ಎಲ್ಲ ಪಿನ್ ಮಾಡ್ತೀವಿ. ಅಂಡ್ ಇನ್ನೂ ಒಂದು ಎಕ್ಸ್ ಯು ಗಾಡಿ ರೆಡಿ ಆಗಿದೆ, ಹೇಳಿ ಸರ್.
ಸರ್, ಇದು ಬಂದು two thousand sixteen model, W ten variant, one lakh fourteen thousand kilometers driven ಆಗಿದೆ.
ಓಕೆ,
ಇದು ಕೂಡ up to date service history ಇರೋ ಗಾಡಿನೇ ಸರ್. ಆಲ್ಮೋಸ್ಟ್ ನಮ್ಮ ಹತ್ರ ಇರೋ ಗಾಡಿಗಳೆಲ್ಲ ಸರ್ವಿಸ್ ಹಿಸ್ಟ್ರಿ ಇದೆ sir, up to date.
So ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
ಸರ್, ಇದು ಕೂಡ nine lakh sir, W ten top end, sun roof ಎಲ್ಲ ಬರುತ್ತೆ ಈ ಗಾಡಿಗೆ.
ಓಕೆ, ಸೊ ನೋಡ್ತಾ ಇರೋದು ಇದು ಬಂದ್ಬಿಟ್ಟು ಸನ್ ರೂಫ್ ಬರುತ್ತೆ ನಿಮ್ಗೆ, ಅಲಾಯ್ ವೀಲ್ಸ್ ಬರುತ್ತೆ, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅದು ಕೂಡ white colour, premium vehicle, white colour ತುಂಬಾನೇ ಲೈಕ್ ಮಾಡ್ತಾರೆ ಎಕ್ಸ್ ವಿ ಅಲ್ಲಿ. ಅಂಡ್ ಇದ್ರಲ್ಲೂ ಕೂಡ same as it is steering mounted controls, leather interiors, touch screen ಎಲ್ಲ ಬರುತ್ತೆ ಕಂಪ್ಲೀಟ್ ಆಗಿ.
Button start, sun roof.
So ನೋಡ್ತಾ ಇರ್ಬೋದು, ವಿತ್ ಸನ್ ರೂಫ್ ಕೂಡ ಬರುತ್ತೆ ಅಂಡ್ ಹಂಡ್ರೆಡ್ ಪರ್ಸೆಂಟ್ ಟ್ರ್ಯಾಕ್ ಇರುವಂತ ವೆಹಿಕಲ್. ಸರ್, ಈ ಗಾಡಿಗೆ ಒಂದು ಒಂದೂವರೆ ಎರಡು ಲಕ್ಷ ಡೌನ್ ಪೇಮೆಂಟ್,
ಹೌದು ಸರ್, ಇದಕ್ಕೂ ಎರಡು ಲಕ್ಷ ಆದ್ರೂ ಬೇಕು ಡೌನ್ ಪೇಮೆಂಟ್.
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತೆ.
ಹೌದು, ಆರಾಮಾಗಿ ಲೋನ್ ಆಗುತ್ತೆ sir.
ಏನ್ ಹೇಳಿದ್ರು price?
Nine lakhs sir, W ten.
Nine lakhs. Okay, and ಅದೇ ತರ ಇನ್ನೂ ಒಂದು black colour X U V ಗಾಡಿ ರೆಡಿ ಆಗಿದೆ ಸೇಲ್ಗೆ, ಹೇಳಿ ಸರ್.
ಸರ್, ಇದು ಡೀಟೇಲ್ಸ್ ಬಂದು two thousand thirteen model, second owner ಗಾಡಿ ಸರ್. ಇದ್ರ ಪ್ರೈಸ್ ಏನನ್ನ ಕೇಳಿದ್ರೆ ಕಸ್ಟಮರ್ ಖುಷಿ ಆಗೋಯ್ತಾರೆ. ಬರೀ ಫೈವ್ ಲ್ಯಾಕ್ ಸರ್ ಇದು.
ಬರೀ ಫೈವ್ ಲ್ಯಾಕ್ಸ್ ಅಷ್ಟೇ.
ಆ ಬರೀ five lakh, one lakh fourteen thousand kilometer driven ಆಗಿದೆ ಸರ್, ಬರೀ ಫೈವ್ ಲ್ಯಾಕ್
ಬರೀ ಐದ್ ಲಕ್ಷಕ್ಕೆ ನಿಮ್ಗೆ ಈ ಗಾಡಿನ ಕೊಡ್ತಿದ್ದಾರೆ. ಶಾಕ್ ಅಂತಾನೆ ಹೇಳ್ಬೋದು almost.
sir. Thirteen model Swift ಒಂದ್ ಫೋರ್ ಫೋರ್ ಚೇಂಜ್ ಇದೆ ಸರ್. ಬಟ್ ನಾವ್ ಎಕ್ಸ್ ವಿ ಕೊಡ್ತಾ ಇದೀವಿ.
ಓಕೆ, ಸೊ ನೋಡ್ತಾ ಇರ್ಬೋದು ಗಾಡಿ ಯಾವ ತರ ಇದೆ ಅಂತ. ನಿಮ್ಗೆ ಆಲ್ಮೋಸ್ಟ್ ಈ ಪ್ರೈಸ್ ಅಲ್ಲಿ ಎಕ್ಸ್ ಗಳು ಸಿಗದೇ ಇಲ್ಲ, ಚಾನ್ಸೇ ಇಲ್ಲ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್. ಇದು ಯಾವ sir? W eight variant.
W eight sir, top end sir.
Okay, ಈ ಗಾಡಿಗೆ five lakhs final.
Five lakh final sir.
Okay, ಇದ್ರಲ್ಲಿ ಕೂಡ air bag, A B S, leather interiors ಎಲ್ಲ ಬರುತ್ತೆ.
ಹೌದು ಸರ್, ಎಲ್ಲ ಬರುತ್ತೆ
ಸೊ ನೋಡ್ತಾ ಇರ್ಬೋದು, zero one nine seven vehicle number ಬಂದ್ಬಿಟ್ಟು ಅಲಾಯ್ ವೀಲ್ಸ್ ಬರುತ್ತೆ, W eight variant and track ಕೂಡ ಇದೆ. ರನ್ ಎಷ್ಟಾಗಿದೆ ಸರ್ ಇದು?
sir. One lakh fourteen
so ನೋಡ್ತಾ ಇರ್ಬೋದು ಒಳಗಡೆ interiors, ten inch touch screen, steering mounted controls ನಿಮ್ಗೆಲ್ಲ ಬರುತ್ತೆ ಕಂಪ್ಲೀಟ್ ಆಗಿ. ಸೊ ಗಾಡಿ ಎಲ್ಲ ಈ ತರ ಇದೆ, ಬ್ಲಾಕ್ ಬೀಸ್ಟ್ ಅಂತಾನೆ ಹೇಳ್ಬೋದು. ಅಂಡ್ ಅದೇ ತರ ಇನ್ನೂ ಒಂದು ಬ್ಲಾಕ್ ಕಲರ್ ಎಕ್ಸ್ ವಿ ಗಾಡಿ ರೆಡಿ ಆಗಿದೆ ಸೇಲ್ಗೆ. ಸರ್ ಹೇಳಿ ಸರ್ ಡೀಟೇಲ್ಸ್.
ಸರ್. ಇದು two thousand fourteen model sir, but ಇದು ಥರ್ಡ್ ಓನರ್ಶಿಪ್ ಆಗಿದೆ. ಅದರಿಂದ only five lakh fifty thousand ಗಾಡಿ ಕೊಡ್ತೀವಿ ಸರ್, ಫೋರ್ಟೀನ್ ಮಾಡಲ್, fifty thousand.
ಬರೀ five lakh Fifty thousand ಗೆ ಫೋರ್ಟೀನ್ ಮಾಡಲು, ಬಟ್ ಓನರ್ಶಿಪ್ ಮಾತ್ರ ಥರ್ಡ್ ಆಗಿದೆ ಅಷ್ಟೇ.
ಹೌದು, ಥರ್ಡ್ ಓನರ್ ಆಗಿದೆ. ಇದು ಕೂಡ W eight top end sir.
So ನೋಡ್ತಾ ಇರ್ಬೋದು, same vehicle W eight top end. ಇದ್ರಲ್ಲೂ ಕೂಡ air bag, A B S, alloy wheels ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸರ್ ಇದು ರನ್ ಎಷ್ಟಾಗಿದೆ?
Sir, one lakh seven thousand ಓಡಿದೆ ಸರ್.
ಸೊ ಗಾಡಿ ಎಲ್ಲ steering mounted controls, leather interiors, almost ಎಲ್ಲ ಫೀಚರ್ಸ್ ಇದೆ ನಿಮ್ಗೆ. ಸೊ ಬ್ಲಾಕ್ ಕಲರ್ ಬಂದ್ಬಿಟ್ಟು ಎರಡು ಗಾಡಿ ಇದೆ. ಅಂಡ್ ಅದೇ ತರ ಇನ್ನೂ ಒಂದು ವೈಟ್ ಕಲರ್ ಇದೆ ಅಂಡ್ ಸಿಲ್ವರ್ ಕಲರ್ ಕೂಡ ಇದೆ. ಹೇಳಿ sir white colour.
Sir, ಇದು two thousand thirteen model sir. ಇದ್ರ ಪ್ರೈಸ್ ಬಂದ್ಬಿಟ್ಟು ಬರೀ ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ಕೊಡ್ತೀನಿ ಸರ್ ಈ ಗಾಡಿನ.
Four lakh eighty thousand ಗೆ X U five hundred.
ಹೌದು, ಅದು Two thousand thirteen model sir.
X U V five hundred ಹುಡ್ಕೋರ್ಗೆ ಹಬ್ಬ ಅಂತಾನೆ ಹೇಳ್ಬೋದು ನಿಮ್ಗೆ. ಆ ತರ ರೇಂಜ್ ಗೆ ಕಾರ್ಸ್ ಸಿಗ್ತೈತೆ ನಿಮ್ಗೆ mywheeldrive ಅಲ್ಲಿ. And sir, four eighty final?
Four eighty final sir.
ಇನ್ನು ಏನಾದ್ರು ಕಡಿಮೆ ಆಗುತ್ತಾ?
ಆ ಹೆಚ್ಚು ಕಮ್ಮಿ ಆನ್ ಟೇಬಲ್ ಬಂದ್ರೆ ಹೌದು, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಲೊಕೇಶನ್ ಗೆ ಬಂದ್ರೆ ಆನ್ the ಟೇಬಲ್ ಫುಲ್ ಕಡಿಮೆ ಆಗುತ್ತೆ.
ಹೌದು ಹೌದು Sir.
ಇದು ಯಾವ sir variant?
W eight sir ಇದು, ಟಾಪ್ ಎಂಡ್ ಸರ್ ಎಲ್ಲ.
ಡಬ್ಲ್ಯೂ ಏಟ್ ನಾವು. ಸೊ ನಿಮ್ಗೆ ಸೇಮ್ as it is ಎಲ್ಲ ಫೀಚರ್ಸ್ ಬರುತ್ತೆ ನಿಮ್ಗೆ ಇನ್ಕ್ಲೂಡೆಡ್.
ಯಾವ್ದು ಇಲ್ಲಿ W four. ಹೌದೌದು
ಅಂಡ್ ಇನ್ನೂ ಒಂದು ಗಾಡಿ ರೆಡಿ ಆಗಿದೆ, X U hundred.
Sir. ಇದು ಟೂ ತೌಸಂಡ್ ತರ್ಟೀನ್ ಮಾಡಲ್. ನೋಡೋದಕ್ ಮಾತ್ರ ಶೇಪ್ ಚೇಂಜ್ ಆಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಬರೀ ಐದ್ ಲಕ್ಷ ಕೊಡ್ತೀವಿ ಸರ್ ಈ ಗಾಡಿನು.
ಬರೀ ಐದು ಲಕ್ಷಕ್ಕೆ ಫೈನಲ್.
ಹೌದು, ಐದ್ ಲಕ್ಷಕ್ಕೆ final, second owner sir, thirteen model.
So ನೋಡ್ತಾ ಇರ್ಬೋದು ನಿಮ್ಗೆ ಈ ಗಾಡಿ ಕೂಡ ಸೇಮ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಇದು ಕೂಡ same W eight variant. Run ಎಷ್ಟಾಗಿದೆ ಸರ್ ಇದು?
Sir one lakh thirteen one lakh thirty three thousand ಓಡಿದೆ. ಶೋರೂಮ್ ಟ್ರ್ಯಾಕ್ ಇದೆ ಸರ್ ಇದಕ್ಕೂ.
ಸರ್, ಇವಾಗ ಈ ವೆಹಿಕಲ್ ಗೆ mywheeldrive ಇಂದ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ sir.
Sir four ninety ಕೊಟ್ಬಿಡಿ sir.
Four ninety final.
ಹೌದು, four ninety final
Okay, and ಅದೇ ತರ ಇನ್ನೂ ಒಂದು seven seater vehicle Innova two point five V version ಗಾಡಿ ರೆಡಿ ಆಗಿದೆ ನಿಮ್ಗೆ. ಫ್ಯಾಮಿಲಿಗೆ the best vehicle ಅಂತಾನೆ ಹೇಳ್ಬೋದು. ಹೇಳಿ ಸರ್.
ಸರ್. ಇದು two thousand ten model sir. Price ಬಂದ್ಬಿಟ್ಟು only four lakh fifty thousand sir.
ಬರೀ ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡ್ ಅಷ್ಟೇ.
ಹೌದು, four lakh fifty thousand sir.
ನಾಲ್ಕ್ ಲಕ್ಷ ಐವತ್ ಸಾವಿರಕ್ಕೆ ಇನೋವಾ ಬರ್ತೈತೆ ನಿಮ್ಗೆ. ಅದು ಕೂಡ two point five V version, alloy wheels ಎಲ್ಲ full top end vehicle. So ಯಾರಿಗೂ ಕೊಡ್ತಾರೆ ಆಲ್ಮೋಸ್ಟ್ ಈ ಪ್ರೈಸ್ ಗೆ ಕೊಡೋದೆಲ್ಲ ಚಾನ್ಸ್ ಇಲ್ಲ ನಿಮ್ಗೆ. ಆಲ್ಮೋಸ್ಟ್ ಗಾಡಿಗಳೆಲ್ಲ ಈ ತರ ಇದೆ ನಿಮ್ಗೆ. ಸೊ ಲೊಕೇಶನ್ ಗೆ ಬಂದ್ರೆ ನಿಮ್ಗೆ ಟೆಸ್ಟ್ ರೈಡ್ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಸೊ ನೋಡ್ತಾ ಇರ್ಬೋದು ಒಳಗಡೆ ಇಂಟೀರಿಯರ್ಸ್ ಎಲ್ಲ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಓಕೆ, ಸೊ ಇಲ್ಲೊಂದು ಇಲೈಟ್ I twenty ಇದೆ, ಹೇಳಿ ಸರ್.
Sir ಇದು ಸೋಲ್ಡ್ ಔಟ್ ಸರ್. ನಿಮ್ ಚಾನಲ್ ಇಂದಾನೆ ಬಂದು ಸೋಲ್ಡ್ ಔಟ್ ಆಗಿದೆ ಗಾಡಿ.
ಸೊ ಇದು ಸೋಲ್ಡ್ ಔಟ್ ಆಗ್ಬಿಟ್ಟಿದೆ. ಕ್ವಿಡ್ ಇದೆಯಾ?
ಹೌದು, ಸೋಲ್ಡ್ ಹಾ, ಕ್ವಿಡ್ ಇದೆ ಸರ್.
ಸೊ ನೋಡ್ತಾ ಇರ್ಬೋದು ಕ್ವಿಡ್ ಹುಡ್ಕೋರ್ಗೆ ಒಂದ್ ಒಳ್ಳೆ ವೆಹಿಕಲ್. ಫಸ್ಟ್ ಟೈಮ್ ಕಾರ್ ಏನಾದ್ರು ತಗೊಳ್ಳೋ ಪ್ಲಾನ್ ಇದ್ರೆ ಈ ತರ ವೆಹಿಕಲ್ ತಗೊಂಡ್ಬಿಟ್ಟು ಆರಾಮಾಗಿ ಕಲ್ತ್ಕೊಂಡ್ಬಿಟ್ಟು ಇಲ್ಲೇ ಎಕ್ಸ್ಚೇಂಜ್ ಕೂಡ ಮಾಡ್ಕೋಬಹುದು ಸರ್. ಕ್ವಿಡ್ ಒಂದ್ ಒಳ್ಳೆ ಪ್ರೈಸ್ ಕೊಟ್ಬಿಡಿ
ಸರ್. ಆಲ್ಟೋ ಪ್ರೈಸ್ ಹೇಳ, ಕ್ವಿಡ್ ಪ್ರೈಸ್ ಹೇಳ ಸರ್ ಈ ಗಾಡಿಗೆ?
ಸರ್. ಕ್ವಿಡ್ ಆಲ್ಟೋ ಪ್ರೈಸ್ ಹೇಳ್ಬಿಡಿ sir.
Sir two lakh seventy thousand ಕೊಡ್ತೀವಿ ಸರ್ ಗಾಡಿ.
ಬರೀ ಏಯ್ಟೀನ್ ಮಾಡ್ಲು ಅದು ಟೂ ಸೆವೆಂಟಿಗೆ ಫೈನಲ್.
ಏಯ್ಟೀನ್ ಮಾಡಲ್, ಏಯ್ಟೀನ್ ಮಾಡಲ್. ಹೌದು, final to final sir.
So ನೋಡ್ತಾ ಇರ್ಬೋದು ನಿಮ್ಗೆ two lakh seventy five seventy ತೌಸಂಡ್ಗೆ final.
ಹೌದು ಸರ್.
ಸೊ ನಿಮ್ಗೆ ಕ್ಲಾಡಿಂಗ್ ಎಲ್ಲ ಬರುತ್ತೆ, wheel cladding, R X T variant.
R X T sir, top end, R X L ಅಲ್ಲ.
So ಇದ್ರಲ್ಲೂ ಕೂಡ ಸೇಮ್ ನಿಮ್ಗೆ ಟಚ್ ಸ್ಕ್ರೀನ್ ಕೂಡ ಬರುತ್ತೆ. Touch screen, leather interiors, power steering, power window ಎಲ್ಲ ಬರುತ್ತೆ ಸರ್. ಸಿಂಗಲ್ ಏರ್ ಬ್ಯಾಗ್ ಬರುತ್ತಾ?
ಹೌದು sir, single air bag.
Single air bag ಬರುತ್ತೆ ಸರ್. ಮಾರುತಿ ಸುಜುಕಿ ಸ್ವಿಫ್ಟ್ ಇದೆಯಾ?
ಹೌದು ಸರ್, ಇದೆ. ಸಿಂಗಲ್ ಓನರ್ ಗಾಡಿನೇ ಇದೆ ಸರ್.
ಸೊ ಅದು ಕೂಡ ವಿ ಎಕ್ಸ್ ಐ ವೇರಿಯಂಟ್.
ಹೌದು sir.
ಸಿಕ್ಕಾಪಟ್ಟೆ ಜನ ಲೈಕ್ ಮಾಡ್ತಾರೆ ವಿ ಎಕ್ಸ್ ಐ ವೇರಿಯಂಟ್. ಹೇಳಿ ಸರ್, ಫ್ಯಾಮಿಲಿಗೆ ಮಾತ್ರ ಸೂಪರ್ ಆಗಿರುತ್ತೆ.
Sir single owner, sixteen model sir, up to date service track ಇದೆ ಈ ಗಾಡಿಗೂ.
Okay,
Ninety two thousand kilometer driven ಆಗಿದೆ. ಪ್ರೈಸ್ ಬಂದ್ಬಿಟ್ಟು only five lakhs sir.
five lakhs final.
ಹೌದು sir, five lakhs final.
So ಐದ್ ಲಕ್ಷಕ್ಕೆ ನಿಮ್ಗೆ ವಿ ಎಕ್ಸ್ ಐ. ಸೊ ನೋಡ್ತಾ ಇರೋದು ವಿ ಎಕ್ಸ್ ಐ ಪ್ರೈಸ್ ಅಲ್ಲಿ ನಿಮ್ಗೆ ಎಕ್ಸ್ ವಿ ಸಿಗ್ತೈತೆ. <laughs> ಸೊ ಬಟ್ ಆದ್ರೂ ಯಾವ ಗಾಡಿಗಿರೋ ಕೆಪಾಸಿಟಿ ಅದಕ್ಕಿರುತ್ತೆ. ಆದ್ರೆ ಈ ಗಾಡಿನೂ ಎಷ್ಟೊಂದ್ ಜನ ಲೈಕ್ ಮಾಡ್ತಾರೆ ಮಾರುತಿ ಸುಜುಕಿ ಸ್ವಿಫ್ಟ್ ನ.
ಸಿಂಗಲ್ ಓನರ್ ಗಾಡಿ ಸಿಗ್ತಾ ಇರೋದು ಹೆವಿ ರೇರು ಸರ್
ಹೌದೌದು.
ಸೊ ಫ್ಯಾಮಿಲಿ ನಾವು ಕಡಿಮೆ ಓಡಿಸ್ತೀವಿ, ಜಾಸ್ತಿ ಓಡಿಸಲ್ಲ, ಕಡಿಮೆ ತೆಗಿತೀವಿ ಕಾರ್ ಅನ್ನೋರ್ಗೆ the best vehicle.
ಹೌದೌದು, ಎಲ್ಲಾ ತರನು ಸರ್, ಬಜೆಟ್ ಫ್ರೆಂಡ್ಲಿ,
ಯಾಕಂದ್ರೆ ಲೋ ಮೇಂಟೆನೆನ್ಸ್, ಮತ್ತೆ ಹೌದು, budget friendly, low maintenance, mileage ಜಾಸ್ತಿ ಬರುತ್ತೆ, ರೀಸೇಲ್ ವ್ಯಾಲ್ಯೂ ಕೂಡ ಸೂಪರ್ ಆಗಿರುತ್ತೆ, ಮೇಂಟೆನೆನ್ಸ್ ಕೂಡ ಕಡಿಮೆ.
ಸೂಪರ್ ಆಗಿರುತ್ತೆ, ಎಲ್ಲ ಕಮ್ಮಿ.
ಸೊ ಆ ತರ ಇರೋರಿಗೆ the best vehicle sir. ಒಂದ್ ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್ ಫೋರ್ ನೈಂಟಿ ಬನ್ನಿ sir.
Four lakh ninety thousand final.
ಹೌದು ಸರ್. ಇದು
So ಇನ್ನೊಂದು I ten grand ಇದೆ, one point two petrol vehicle. ಹೇಳಿ sir details.
Sir ಇದು ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಸರ್. ಇದು ಕೂಡ single owner, four lakh twenty five thousand ಗೆ ಕೊಟ್ಬಿಡ್ತೀವಿ ಸರ್ ಈ ಗಾಡಿನು.
Four lakh twenty thousand petrol vehicle.
ಹೌದು, Petrol sir,
So ನೋಡ್ತಾ ಇರ್ಬೋದು, ಪೆಟ್ರೋಲ್ ವೆಹಿಕಲ್ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ. ಸೊ ಗಾಡಿ ಎಲ್ಲ ಈ ತರ ಇದೆ.
ಸಿಂಗಲ್ ಓನರ್ ಸರ್ ಇದನ್ನು.
Single owner and air bag, leather interiors, dual tone dashboard, single air bag and power window, ನಾಲ್ಕು ಕೂಡ ಮಿರರ್ ಅಡ್ಜಸ್ಟಬಲ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸರ್, ರನ್ ಎಷ್ಟಾಗಿದೆ ಇದು ಪೆಟ್ರೋಲ್ ಗಾಡಿ?
ಸರ್ ಸೆವೆಂಟಿ ಸೆವೆನ್.
ಸೆವೆಂಟಿ ಸೆವೆನ್ run ಆಗಿದೆ.
ಹೌದು
ಓಕೆ, ಏನ್ ಹೇಳಿ sir price?
sir, four lakh twenty five thousand, single owner, seventeen model
Okay, ಅದೇ ತರ ಫೋರ್ಡ್ ಇಕೋಸ್ಪೋರ್ಟ್ ಗಾಡಿ ರೆಡಿ ಆಗಿದೆ ಸೇಲ್ಗೆ ನಿಮ್ಗೆ. ಯಾವ ಸರ್ ಇದು variant?
sir. Titanium sir, top end sir.
Okay
ಇದು ಡೀಟೇಲ್ಸ್ ಬಂದು fourteen model, third ownership sir, four lakh ten thousand quote ಮಾಡ್ತೇವೆ ಸರ್. ಡೀಸೆಲ್ ಗಾಡಿ.
ಓಕೆ ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ತ್ರೀ ನೈಂಟಿ ಕೊಡಿ sir.
Three lakh ninety thousand.
ಹೌದು, three lakh ninety.
Three ninety, four ninety ಅಲ್ಲ ಗುರು, ತ್ರೀ ನೈಂಟಿಗೆ ನಿಮ್ಗೆ ಇಕೋಸ್ಪೋರ್ಟ್ ಕೊಡ್ತಾ ಇದ್ದಾರೆ.
ಹೌದು sir, three ninety
ನಾನು ಕನ್ಫ್ಯೂಸ್ ಆಗ್ಬಿಟ್ಟೆ. ಓನ್ಲಿ ತ್ರೀ ಲ್ಯಾಕ್ ನೈಂಟಿ ತೌಸಂಡ್ಗೆ ನಿಮ್ಗೆ ಫೋರ್ಡ್ ಇಕೋಸ್ಪೋರ್ಟ್ ಟೈಟಾನಿಯಂ ಗಾಡಿ ರೆಡಿ ಆಗಿದೆ mywheeldrive ಅಲ್ಲಿ, ತಗೊಂಡು ಹೋಗ್ಬಿಡ್ಬೋದು. ಸರ್, ಏನಾರ ಲೋನ್ ಆಗುತ್ತಾ? ಫುಲ್ ಕ್ಯಾಶ್?
ಸರ್ ಲೋನ್ ಆರಾಮಾಗಿ ಮಾಡಿಸ್ಕೊಡ್ತೀವಿ ಸರ್, ಅದೆಲ್ಲ ಏನ್ ತೊಂದರೆ ಇಲ್ಲ ಸರ್.
ಏನು ಒಂದು ಒಂದೂವರೆ ಡೌನ್ ಪೇಮೆಂಟ್?
ಐವತ್ ಸಾವಿರ ತಗೊಂಡ್ಬರ್ಲಿ ಸಾಕು ಅಷ್ಟೇ.
ಐವತ್ ಸಾವಿರ ಅಷ್ಟೇ, ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತೆ.
ಹೌದು sir,
ಸೊ ನೋಡ್ತಾ ಇರೋದು ಅಲಾಯ್ ವೀಲ್ಸ್ ಕಾಣಿಸ್ತೈತೆ ನಿಮ್ಗೆ, air bag, A B S, leather interiors and touch screen, ಏನ್ ಬೇಕು ಎಲ್ಲ ಇದೆ ನಿಮ್ಗೆ ಗಾಡಿಯಲ್ಲಿ. ಅದು ಕೂಡ ಆಫ್ ರೋಡ್ ಗೆ ಕಿಂಗು, ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸರ್, ಏನ್ ಹೇಳಿದ್ರು price?
three ninety sir, three ninety final.
Three ninety final. And ಅದೇ ತರ ಒಂದ್ ವೆಹಿಕಲ್ ಉಳ್ಕೊಂಡಿದೆ ಆ ಕಡೆ, ಅದು ಯಾವ ಸರ್? ಇನೋವಾನಾ Sir?
Innova sir.
ನಾವು ಗ್ಯಾಪ್ ಅಲ್ಲಿ ಮರ್ತೋಗ್ಬಿಟ್ಟು ಬಂದ್ಬಿಟ್ವಿ. ಸೊ ಇನೋವಾ ಹುಡ್ಕೋರ್ಗು ಹತ್ತತ್ರ ಸರ್ ಎಷ್ಟು ಗಾಡಿ ಇದೆ ಇನೋವಾ ಹುಡ್ಕೋರ್ಗೆ?
Sir ಇನ್ನೋ ಇನೋವಾ ಈಗ ಒಂದ್ ನಾಲ್ಕು ಗಾಡಿ ಇದೆ, ಬಟ್ ಇದು ಸ್ಟಾಕ್ ಅಲ್ಲಿ ಎರಡಿದೆ, ಇನ್ನೆರಡು ಸರ್ವಿಸ್ ಅಲ್ಲಿ ಇದೆ.
ಓಕೆ ಓಕೆ
ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀವಿ ಸರ್ ನೆಕ್ಸ್ಟ್ ಟೈಮ್ ಸ್ಟಾಕ್ ಅಲ್ಲಿ.
ಸೊ ನೋಡ್ತಾ ಇರ್ಬೋದು, ಇನೋವಾ ಏನಾರ ಲೋ ಬಜೆಟ್ ಅಲ್ಲಿ ಏನಾರ ಹುಡ್ಕಂಗಿದ್ರೆ ಇಲ್ಲೊಂದು ಗಾಡಿ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ. ಹೇಳಿ sir.
Sir one eighty two kilometres driven ಆಗಿದೆ, ಶೋರೂಮ್ ಹಿಸ್ಟ್ರಿ ಇದೆ ಗಾಡಿದು, ಇಲ್ಲಿವರೆಗೂ ಶೋರೂಮ್ ಅಲ್ಲೇ ಸರ್ವಿಸ್ ಆಗಿದೆ.
Okay,
Two thousand six model sir. Price ಬಂದ್ಬಿಟ್ಟು ಬರೀ ತ್ರೀ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ ಕೊಡ್ತೀವಿ sir.
three lakh fifty thousand final.
ಹೌದು sir, final V version sir ಅದು,
ವಿ ವರ್ಷನ್ ಮೂರ್ ಲಕ್ಷ ಐವತ್ ಸಾವಿರಕ್ಕೆ ಟೊಯೋಟಾ ಇನೋವಾ, ಅದು ಕೂಡ ವಿ ವರ್ಷನ್, ಡೀಸೆಲ್ ಗಾಡಿ ಇದು, Diesel.
diesel sir.
Okay,
F C insurance ಎಲ್ಲ running, bumper to bumper insurance ಇದೆ ಸರ್ ಗಾಡಿಲಿ.
ಸೊ ನೋಡ್ತಾ ಇರೋದು ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. ಲೋ ಬಜೆಟ್ ಅಲ್ಲಿ ದೊಡ್ಡ ವೆಹಿಕಲ್ ಏನಾರ ನೋಡಂಗಿದ್ರೆ the best option ನಿಮ್ಗೆ. ಜಸ್ಟ್ ಸ್ಕ್ರೋಲ್ ಆಗ್ತದೆ ನಂಬರ್ಗೆ ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. Okay, bye, see next day, thank you. ಇದೇ ತರ mywheeldrive ಅಲ್ಲಿ ಮಾತ್ರ ತಿಂಗಳಿಗೆ ಒಂದು ಎರಡು ವಿಡಿಯೋ ಬರ್ತಾನೆ ಇರುತ್ತೆ. ಸ್ಟಾಕ್ ಚೇಂಜ್ ಆದಾಗೆಲ್ಲ ನಿಮ್ಗೆ ದಿ ಒಳ್ಳೆ ವೆಹಿಕಲ್ಸ್ ಆಲ್ಮೋಸ್ಟ್ ಬೇರೆ ಕಡೆ ಕಂಪೇರ್ ಮಾಡ್ಕೊಂಡು ಈ ಲೊಕೇಶನ್ ಗೆ ಬನ್ನಿ. ಬೇರೆ ಕಡೆ ಎಕ್ಸ್ ಏನ್ ಹೇಳ್ತಿದ್ರೆ ಅಲ್ಲಿ ಕೇಳ್ಕೊಂಡು ಇಲ್ಲಿ ಬಂದ್ಬಿಡಿ. ಆಲ್ಮೋಸ್ಟ್ ಇಲ್ಲಿ ತಗೊಂಡ್ ಹೋಗ್ಬಿಟ್ಟು ಸೇಲ್ ಮಾಡ್ಕೊಂಡ್ರು ಕೂಡ ಒಂದ್ ಇಪ್ಪತ್ತು ಮೂವತ್ ಸಾವಿರ ಜಾಸ್ತಿ ಬಂದೇ ಬರುತ್ತೆ.
ಹೌದು ಹೌದು ಸರ್, ಅಲ್ಲಿ ಪ್ರಾಫಿಟ್ ಬಂದೇ ಬರುತ್ತೆ ಸರ್, ಖಂಡಿತ ಸರ್.
ಸೊ ಲೋ ಬಜೆಟ್ ಅಲ್ಲಿ ಕಸ್ಟಮರ್ಸ್ ಗೆ ಕೊಡ್ಬೇಕಂತ ಇಂಟೆನ್ಷನ್ ಆಕ್ಚುಲಿ. ಅಂಡ್ ಇದೇ ತರ ರೆಗ್ಯುಲರ್ ಆಗಿ ವಿಡಿಯೋಸ್ ಬರ್ತಾನೆ ಇರುತ್ತೆ. Okay, bye, see next, thank you.